ಕರ್ನಾಟಕ ಯಾಶಿಯು ನಾವು ಹೆಚ್ಚು ತೆರಿಗೆ ಕೊಡ್ತಕ್ಕಂಥ ರಾಜ್ಯಗಳಲ್ಲಿ ಆರ್ ನಂಬರ್ ಟು ಬಿಹಾರ್ ಮತ್ತು ಆಂಧ್ರ ಪ್ರದೇಶ ಬಿಹಾರ್ನಲ್ಲಿ ಅವ್ರ ಸಮ್ಮಿಶ್ರ ಸರ್ಕಾರ ಇದೆ ರಾಜಕೀಯ ಕಾರಣಕ್ಕೋಸ್ಕರ ಬಿಹಾರ್ಗೆ ವಿಶೇಷ ಅನುದಾನ ಕೊಡ್ತಾ ಇದ್ದಾರೆ ಆಮೇಲೆ ಆಂಧ್ರಕ್ಕೆ ಅವರು ಕೇಂದ್ರ ಸರ್ಕಾರದಲ್ಲಿ ಅವ್ರ ಜೊತೆಯಲ್ಲಿ ಇದ್ದಾರೆ ಚಂದ್ರಬಾಬು ನಾಯ್ಡು ಅಲಿಯನ್ಸ್ ಪಾರ್ಟ್ನರು ಅವರಿಗೆ ಕಳೆದ ವರ್ಷನೂ ಕೊಟ್ಟಿದ್ರು ಈ ವರ್ಷನೂ ಕೂಡ ಕೊಟ್ಟಿದ್ದಾರೆ ಬಿಹಾರ್ ಮತ್ತು ಆಂಧ್ರ ರಾಜ್ಯಗಳಿಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಬಜೆಟ್ ನಮ್ಮ ರಾಜ್ಯದ ಯೋಜನೆಗಳಾದಂಥ ಇರ್ಬೋದು ಅಪ್ಪರ್ ಪತ್ರ ಇರ್ಬೋದು ಮಾದಾಯಿ ಇರ್ಬೋದು ಕೃಷ್ಣ ಯೋಜನೆ ಇರ್ಬೋದು ಎಲ್ಲೆಕ್ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅವರ ಬಜೆಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಭದ್ರಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದು ಇದು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಸ್ಪೀಚ್ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಇಲ್ಲಿವರೆಗೂ ಒಂದು ರೂಪಾಯಿನೂ ಬಂದಿಲ್ಲ ಮತ್ತೆ ಈ ಬಜೆಟ್ನಲ್ಲೂ ಕೂಡ ಅದ್ರ ಪ್ರಸ್ತಾಪ ಇಲ್ಲ ಇವರು ಸುರಾಜ್ ಬೊಮ್ಮಾಯಿ ಅವರು ಅವರು ಬಜೆಟ್ ಮಂಡಿಸುವಾಗ ಕೇಂದ್ರ ಸರ್ಕಾರದಿಂದ ನಮಗೆ ಐದು ಸಾವಿರದ ಮುನ್ನೂರು ಕೋಟಿ ಬರ್ತದೆ ಮತ್ತೆ ಅಪ್ಪರ್ ಯೋಜನೆಯನ್ನು ಯೋಜನೆಯನ್ನ ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ ಅಂತ ಹೇಳಿದರು ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳಿದರು ಅದರ ಪ್ರಸ್ತಾಪ ಇಲ್ಲ ಈ ಬಜೆಟ್ನಲ್ಲಿ ಇಲ್ಲ ಕರ್ನಾಟಕ ರಾಜಸ್ಥಾನ ಬಿಟ್ಟರೆ ಹೆಚ್ಚು ಒಣಭೂಮಿ ಇರ್ತಕ್ಕಂಥ ಪ್ರದೇಶ ಇದಕ್ಕೆ ನೀರಾವರಿ ಯೋಜನೆಗಳಿಗೆ ಒಂದು ರೂಪಾಯಿ ಬಜೆಟ್ ಕೊಡೋದಿರಲಿ ಅನುದಾನ ಕೊಡೋದಿರಲಿ ಈ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ನೀರಾವರಿ ಯೋಜನೆಗಳು ಪ್ರಸ್ತಾಪನೇ ಇಲ್ಲ ಆಮೇಲೆ ನಾನು ಈ ಸಾರಿ ರಾಯಚೂರಿನಲ್ಲಿ ಏಮ್ಸ್ ಘೋಷಣೆ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ದೆ ಕೇಂದ್ರ ಸಚಿವರು ಅದರ ಭರವಸೆನೂ ಕೂಡ ಕೊಟ್ಟಿದ್ದರು ನಜ್ಜಾ ಅವರು அதில் பிரஸ்தாபன கூட இல்ல ஆஹ் நகரங்களோஜனைகளீண பிரதேச ரயில் எதாரி யோஜனைகளே ಹಣ ಒದಗಿಸ್ಕೊಡಿ ಅಂತ ಕೇಳಿದ್ದು ಅನುದಾನ ಕೊಡಿ ಅಂತ ಬಟ್ ಅದನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ ರಾಜಕಾಲುವೆ ನಿರ್ವಹಣೆಗೆ ಬಿಸ್ನೆಸ್ ಕಾರಿಡಾರ್ ಮಾಡೋಕ್ಕೆ ಹಣ ಕೇಳಿದ್ದು ಅದಕ್ಕೆ ನಮಗೆ ಕೊಟ್ಟಿರೋದು ಖಾಲಿ ಚೆಂಬು ಆಮೇಲೆ ಅಂಗನವಾಡಿ ಕಾರ್ಯಕರ್ತರಿಗೆ ಆಶಾ ಕಾರ್ಯಕರ್ತರಿಗೆ ಗೌರವಧನ ಹೆಚ್ಚು ಮಾಡಿ ಅಂತ ಹೇಳಿದರು ಅದು ಕೂಡ ಕೊಟ್ಟಿಲ್ಲ ಮ್ಯಾಟ್ರ್ ಆಫ್ ಅಂಗನವಾಡಿ ಕಾರ್ಯಕರ್ತರು ಇಲ್ಲ ಅವರು ಐ ಸಿ ಡಿ ಎಸ್ ಕಾರ್ಯಕ್ರಮ ಮಾಡಿದಾಗ ಮಾಡದ್ದು ಕೇಂದ್ರದ ಯೋಜನೆ ಅದು ಆಶಾ ಕಾರ್ಯಕರ್ತರು ಎರಡು ಒಂದು ರೂಪಾಯಿ ಕೊಟ್ಟಿಲ್ಲ ಆಮೇಲೆ ಈ ವಸತಿ ಯೋಜನೆಗಳಿದ್ದಾವಲ್ಲ ನಗರ ಪ್ರದೇಶಗಳಿಗೆ ಕೇಂದ್ರ ಸರ್ಕಾರದವರು ಒಂದೊಂದು ಲಕ್ಷ ರೂಪಾಯಿ ಕೊಡ್ತಾರೆ ಅದನ್ನ ಐದು ಲಕ್ಷಗಳಿಗೆ ಹೆಚ್ಚಿಸಬೇಕು ಅಂತ ಕೇಳಿತವ ಅದನ್ನು ಮಾಡಿಲ್ಲ ಆಮೇಲೆ ಗ್ರಾಮೀಣ ಪ್ರದೇಶಗಳಲ್ಲಿ ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತದೆ ಒಂದು ಮನೆಗೆ ಅದನ್ನು ಮೂರು ಲಕ್ಷಗಳಿಗೆ ಹೆಚ್ಚಿಸ್ಬೇಕು ಅಂತ ಮಾಡಿದ್ದು ಅದನ್ನು ಕೂಡ ಕೊಟ್ಟಿಲ್ಲ ಒಟ್ಟಾರೆಯಾಗಿ ನರೇಂದ್ರ ಮೋದಿಯವರ ಸರ್ಕಾರದ ಬಜೆಟ್ಟು ಕರ್ನಾಟಕಕ್ಕೆ ಕೊಡ್ತಕ್ಕಂಥದ್ದನ್ನು ಮುಂದುವರಿಸಿದೆ ಈ ಬಜೆಟ್ನಲ್ಲಿ ಕೂಡ ಮುಂದುವರಿಸಿದೆ ನರೇಗ ಯೋಜನೆ ಇದೆಯಲ್ಲ ಯೋಜನೆ ಅದು ಇಪ್ಪತ್ನಾಲ್ಕು ಇಪ್ಪತ್ತೈದು ಬಜೆಟ್ನಲ್ಲಿ ಎಂಬತ್ತೊಂಬತ್ತು ಸಾವಿರದ ಹೋದ ಬಜೆಟ್ನಲ್ಲಿ ಎಂಬತ್ತೊಂಬತ್ತು ಸಾವಿರದ ನೂರ ಐವತ್ನಾಲ್ಕು ಕೋಟಿ ಒದಗಿಸಿದ್ರು ಈ ಬಜೆಟ್ನಲ್ಲಿ ಎಂಬತ್ತಾರು ಸಾವಿರ ಕೋಟಿಗೆ ಒದಗಿಸಲಾಗಿದೆ ಕಡಿಮೆ ಆಗಿದೆ ಟ್ರಂಪ್

ಐವತ್ತು ಕೋಟಿ ಅನುದಾನ ಆಯಿತು ಈ ಬಜೆಟ್ನಲ್ಲಿ ಎಂಟು ಸಾವಿರದ ಇನ್ನೂರ ಅರವತ್ತು ಕೋಟಿ ಅಂದರೆ ಹತ್ತು ಕೋಟಿ ಮಾತ್ರ ಹೆಚ್ಚು ಮಾಡಿದ್ದಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಟ್ಟಿಲ್ಲ ಅದನ್ನು ಹೆಚ್ಚು ಮಾಡೋಕ್ಕೆ ಮಾಡಿಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ವಿದ್ಯಾವ್ಯಕ್ತಿ ವೇತನವನ್ನು ಹೆಚ್ಚು ಮಾಡತಕ್ಕಂಥದನ್ನು ಮಾಡಿಲ್ಲ ಆಮೇಲೆ ರೈತರಿಗೆ ಬೆಳೆಗಳಿಗೆ ನೀಡಲಾಗುವ ಬೆಳೆ ವಿಮೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನೈದು ಸಾವಿರದ ಎಂಟುನೂರ ಅರವತ್ನಾಲ್ಕು ಕೋಟಿ ಹದಿನೈದು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಕೋಟಿ ರೂಪಾಯಿಗಳನ್ನು ಒದಗಿಸಿದರೆ ಈ ವರ್ಷದ ಬಜೆಟ್ನಲ್ಲಿ ಅಂದರೆ ಮುಂದಿನ ವರ್ಷದ ಬಜೆಟ್ನಲ್ಲಿ ಹನ್ನೆರಡು ಸಾವಿರದ ಇನ್ನೂರ ನಲವತ್ತೆರಡು ಕೋಟಿ ರೂಪಾಯಿಗಳನ್ನು ಒದಗಿಸಬೇಕು ಕಡಿಮೆ ಮಾಡಿದ್ದಾರೆ ಫ್ರಮ್ ಫಿಫ್ಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂಡ್ ಸಿಕ್ಸ್ಟಿ ಫೋರ್ ಟು ಟ್ವೆಲ್ ಥೌಸಂಡ್ ಟು ಫಾರ್ಟಿ ಟು ಸರಿಯಾಗಿ ಫಿಗರ್ಗಳು ಬರ್ಕೊಳ್ಳಿ ಆಮೇಲೆ ಏನೇನು ತಪ್ಪ ಬಳಕೊಟ್ಟಿದೀವ ಅಲ್ಲ ನೀವಲ್ಲ ನನಗೆ ನಾವು ಹೇಳಿರೋದು ನೀವು ಸರಿಯಾಗಿ ಕೇಳಷ್ಟೇ ಬರ್ಕ ಹೋಗ್ಬಿಟ್ರೆ ಹೋಗ್ಬಿಟ್ಟರೆ ಇದಾಗ್ಬಿಟ್ಟು ಹದಿನೈದು ಸಾವಿರದ ಎಂಟುನೂರ ಅರವತ್ನಾಲ್ಕು ಕೋಟಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬೆಳೆ ವಿಮೆ ಯೋಜನೆಗೆ ಕೊಟ್ಟಿದರೆ ಈ ವರ್ಷ ಹನ್ನೆರಡು ಸಾವಿರದ ಇನ್ನೂರ ನಲವತ್ತೆರಡು ಕೋಟಿ ಕೊಟ್ಟಿದ್ದಾರೆ